ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ದಿನ ಇಲಿಗಳು ಮನೆಯಲ್ಲಿ ಒಂದೇ ಒಂದು ಸೇರಿಕೊಂಡ್ರೆ ಸಾಕು, ಇಡೀ ಫ್ಯಾಮಿಲಿನೇ ಸೃಷ್ಟಿ ಮಾಡ್ಕೊಂಡ್ಬಿಡ್ತವೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಹೊಸ ಥರ ಒಂದು ಮೆಡಿಸಿನ್ ತಗೊಂಡು ಬಂದಿದ್ದೀನಿ. ಸೊ ಅದು ಯಾವ ರೀತಿ ಅಂತ ತೋರಿಸ್ತೇನೆ. ಇಲ್ಲಿ ನಾನು 4ರಿಂದ 5 ಹಸಿರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಸ್ವಲ್ಪ ಪುದೀನ ಸೊಪ್ಪು ತಗೊಂಡಿದ್ದೀನಿ. ಸೊ ಹಾಗೆಯೇ 5ರಿಂದ 6 ಕರ್ಪೂರ ಬರುತ್ತಲ್ವ, ದೇವ್ರ ಪೂಜೆ ಬಳಸುವಂಥದ್ದು, ಅದನ್ನು ತಗೊಂಡಿದ್ದೀನಿ. ಸೊ ಹಾಗೆಯೇ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ವೈಟ್ ಕಾಟನ್, ಪ್ಯೂರ್ ಕಾಟನ್ ಬಟ್ಟೆನೇ ತಗೊಂಡಿದ್ದೀನಿ. ಸೊ ಇಲ್ಲಿ ವೈಟೇ ಆಗಬೇಕು ಅಂತ ಇಲ್ಲ, ಬೇರೆ ಯಾವ ಕಲರ್ ಆದರೂ ಓಕೆ, ಬಟ್ ಕಾಟನ್ ಬಟ್ಟೆ ಆಗಬೇಕು. ಸೊ ಕಾಟನ್ ಬಟ್ಟೆ ಆದರೆ ನಾವು ಬಳಸೋ ಅಂಥದ್ದಕ್ಕೆ ತುಂಬ ದಿನ ಬಾಳಿಕೆ ಬರುತ್ತೆ ಅಂತ ಹೇಳ್ಬೋದು. ಸೊ ಇಲ್ಲಿ ನಾನು ಸ್ವಲ್ಪ ಅಷ್ಟೇ ಕಟ್ ಮಾಡ್ಕೊತಾ ಇದ್ದೀನಿ, ಜಾಸ್ತಿ ಬೇಡ ಅಂತ. ಸೊ ಯಾವ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ ಅನ್ನೋದನ್ನು ಕೂಡ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಈ ಥರ 4 ಕಡೆ ಭಾಗ ಏನಿದೆ ಸ್ವಲ್ಪ ಚೌಕ ಚೌಕ ಆಕಾರ ಕಟ್ ಮಾಡಿಕೊಂಡು ತೆಗೆದಿಟ್ಕೊತಾ ಇದ್ದೀನಿ. ಸೊ ಈ ರೀತಿ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡಿಟ್ಕೊಂಡ್ರೆ ಒಂದೊಂದು ಸೈಡ್ನಲ್ಲಿ ಒಂದೊಂದು ಪೀಸ್ ಅಷ್ಟೇ ಸಾಕಾಗುತ್ತೆ, ತುಂಬ ಜಾಸ್ತಿ ಏನೋ ಅವಶ್ಯಕತೆ ಇರೋದಿಲ್ಲ. ನೋಡ್ತಾ ಇರ್ಬೋದು, ನಾನಿಲ್ಲಿ 1 2 3 4 5 6 7 ಪೀಸಸ್ಗಳಷ್ಟು ನಾನು ಮಾಡ್ಕೊಂಡಿದ್ದೀನಿ. ಸೊ ಹೀಗೆ ಯಾವ ರೀತಿ ಮಾಡೋದು, ಅದನ್ನು ಮೆಡಿಸನ್ ಯಾವ ರೀತಿ ಮಾಡೋದು ಅನ್ನೋದನ್ನ ನಾನು ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಂದು ಬೌಲ್ನಲ್ಲಿ ನಾನು 2ರಿಂದ 2 ಟೇಬಲ್ ಸ್ಪೂನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಸೊ ಇಲಿಗಳು ಈ ಗೋಧಿ ಹಿಟ್ಟಿಂದ ಹೋಗ್ತಾವ ಅಂತ ತುಂಬ ಯೋಚನೆ ಮಾಡ್ತಾ ಇರ್ಬೋದು. ಸೊ ಬನ್ನಿ, ನಾನು ಅದನ್ನು ಫುಲ್ ವಿಡಿಯೋ ತೋರಿಸ್ತೀನಿ. ಈ ಇಲಿಗಳು ಒಂದು ಸೇರಿಕೊಂಡ್ರೆ ಸಾಕು, ಯಾವುದಕ್ಕೆ ತುಂಬ ಜಾಸ್ತಿ ಪ್ಲೇಸಸ್ ಬೇಕು ಅಂತ ಏನಿಲ್ಲ, ಸ್ವಲ್ಪ ಜಾಗ ಸಿಕ್ಕಿದ್ರು ಕೂಡ ಅದು ಫುಲ್ ಕುಟುಂಬನೇ ಸೃಷ್ಟಿ ಮಾಡ್ಕೊಂಡ್ಬಿಡ್ತವೆ. ಸೊ ಒಂದಷ್ಟೇ ಬರಲಿಕ್ಕೂ ಅವಕಾಶ ಕೊಡದೇ ಇರೋ ಥರ ಯೂಸ್ ಆಗುತ್ತೆ ಈ ನಾನು ಮಾಡ್ತಾ ಇರೋವಂಥ ಒಂದು ಮೆಡಿಸನ್. ಸೊ ಇದನ್ನು ನೀವು ಫಾಲೋ ಮಾಡಿ ನೋಡಿ, ಯಾವುದೇ ಕಾರಣಕ್ಕೂ ಒಂದು ಕೂಡ ಮನೆಯಲ್ಲಿ ಇರೋದಿಲ್ಲ. ಸೊ ಇಲಿಗಳು ಯಾವ ರೀತಿ ಪ್ರಾಬ್ಲಮ್ ಉಂಟು ಮಾಡ್ಬೋದು ಅನ್ನೋದಾದರೆ, ನಾವು ಬಳಸೋವಂಥ ತಿನ್ನುವಂಥ ಆಹಾರಗಳಲ್ಲಿ ಈ ರೀತಿ ನೋಡ್ತಾ ಇರ್ಬೋದು. ಸೊ ಒಂದು ಸ್ವಲ್ಪ ಬಂದರೂ ಸಹ ಅಲ್ಲಿ ಫುಡ್ ಪಾಯ್ಸನಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ನಮಗೆ ಗೊತ್ತಿರೋಲ್ಲ, ಯಾಕಂದರೆ ನೈಟ್ ಅವೇನಂದರೆ ರಾತ್ರಿ ಟೈಮಲ್ಲೇ ಜಾಸ್ತಿ ಓಡಾಡೋದ್ರಿಂದ ನೈಟ್ ಟೈಮಲ್ಲಿ ಅವು ಯಾವುದಕ್ಕೆ ಭಯ ಹಾಕಿರ್ತವೆ, ಇಲ್ಲ ಯಾವುದ್ರಲ್ಲಿ ಕೈ ಇದು ಮಾಡಿರ್ತವೆ, ಓಡಾಡಿರ್ತವೆ ಅನ್ನೋದು ನಮಗೆ ಗೊತ್ತಾಗಲ್ಲ. ಸೊ ನಾವು ಬೆಳಗ್ಗೆ ಎದ್ದು ಮಾಮೂಲಿ ಎಂದಿನಂತೆ ಬಳಸಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಬಟ್ ಇವು ಮಾಡುವಂಥ ಸ್ವಲ್ಪ ಈ ಇಲಿಗಳು ನೋಡಲಿಕ್ಕೆ ಪಾಯ್ಸನಿಂಗ್ ಅಂತ ಅನಿಸಲ್ಲ, ಬಟ್ ಅವು ಸ್ವಲ್ಪ ಏನಾದರೂ ಮಿಸ್ಟೇಕ್ ಆದರೂ ಫುಡ್ ಪಾಯ್ಸನಿಂಗ್ ಆಗಿ ಮನೆಯಲ್ಲಿ ತುಂಬಾ ಪ್ರಾಬ್ಲಮ್ ಅನುಭವಿಸ್ಬೇಕಾಗುತ್ತೆ. ಸೊ ನಾವೆಲ್ಲ ಯಾವ ರೀತಿ ಇಲಿ ಓಡಿಸ್ಲಿಕ್ಕೆ ಅಂತ ಮೆಡಿಸಿನ್ ತಂದು ತರಕಾರಿಗಳಲ್ಲಿ, ಟೊಮ್ಯಾಟೊ, ಸೌತೆಕಾಯಿ, ಜೋಳ, ಈ ಹಣ್ಣುಗಳಲ್ಲಿ ಅವೇನು ತಿನ್ಲಿಕ್ಕೆ ಇಷ್ಟಪಡ್ತವೆ ಅದರಲ್ಲೆಲ್ಲ ಹಾಕಿ ಮತ್ತು ಬೆಳಗ್ಗೆ ಮನೆ ಫುಲ್ ಹುಡುಕೊಂಡು ಬರಬೇಕು. ಯಾಕಂದರೆ ಎಲ್ಲಿ ಸತ್ತಿದೆ ಆ ಇಲಿ ಅನ್ನೋದನ್ನು ಹುಡುಕೊಂಡು ಬರಬೇಕು. ಯಾಕಂದರೆ ಒಂದೇ ಒಂದು ಏನಾದರೂ ಕಣ್ಣಿಗೆ ಕಾಣಿಸ್ತೇನೆ ಮನೆ ಒಳಗಡೆ ಒಂದು ಸತ್ತು ಬಿದ್ದರೆ ಯಾವ ವಾಸನೆ ಇಡೀ ಮನೆಯನ್ನೇ ಆವರಿಸ್ಕೊಂಡಿರುತ್ತೆ. ಆ ಕೆಟ್ಟ ಸ್ಮೆಲ್ ಕುಡಿಲಿಕ್ಕಾಗೋದಿಲ್ಲ, ಅಷ್ಟು ಕೆಟ್ಟ ಸ್ಮೆಲ್ ಬರುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಾವು ಈಗ ನಾನು ಮಾಡ್ತಾ ಇರೋವಂಥ ಮೆಡಿಸನಿಂದ ಯಾವುದೇ ರೀತಿ ಫುಡ್ ಪಾಯ್ಸನಿಂಗ್ ಆಗಲಿ ಅಥವಾ ಈ ತರಕಾರಿಗಳಲ್ಲಿ ಹಾಕೋದಾಗಲಿ ಏನಿರಲ್ಲ. ಸೊ ಬನ್ನಿ ಅದು ಯಾವ ರೀತಿ ಅಂತ ತೋರಿಸ್ತೀನಿ. ಒಂದು ಬೌಲ್ನಲ್ಲಿ ನಾನು 2 ಟೇಬಲ್ ಸ್ಪೂನಷ್ಟು ಗೋಧಿ ಹಿಟ್ಟನ್ನು ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಈಗ 4ರಿಂದ 5 ಹಸಿರು ಮೆಣಸಿನ್ಕಾಯಿ ಏನು ತೆಗೆದಿಟ್ಕೊಂಡಿದ್ದೆ, ಸೊ ಅದು ಹಾಗೆ ಪುದೀನ ಸೊಪ್ಪನ್ನು ಸಣ್ಣಗೆ ರುಬ್ಕೊಂಬರೋಣ. ಸಣ್ಣ ಇಲ್ಲ ಅಂದರೂ ಸ್ವಲ್ಪ ತರ್ತರಿ ಆದರೂ ಪರವಾಗಿಲ್ಲ. ನಂತರ ನಾವು ಕರ್ಪೂರ ಇಟ್ಕೊಂಡಿದ್ವಲ್ಲ, ಸೊ ಅದನ್ನು ಕೂಡ ಪುಡಿ ಮಾಡಿ ಇಟ್ಕೊತಾ ಇದ್ದೀನಿ. ಸೊ ಅದು ಈಗ ಆ ಗೋಧಿ ಹಿಟ್ಟಿನಲ್ಲಿ ನಾವು ಚಿಕ್ಕದಾಗಿ ಕರ್ಪೂರ ಏನು ಇಟ್ಕೊಂಡಿದ್ವಿ, ಎತ್ತಿಟ್ಕೊಂಡಿದ್ವಿ, ಅದನ್ನು ಪೌಡ್ರು ಮಾಡಿಕೊಂಡು ಅದರಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ ಅಂತ. ಈ ಪುದೀನ ಮತ್ತು ಪಚ್ಚಕರ್ಪೂರ ಇವೆರಡೂ ಕೂಡ ತುಂಬ ಸ್ಮೆಲ್. ಏಕೆಂದರೆ ಕರ್ಪೂರನೂ ಅಷ್ಟೇ, ಸ್ವಲ್ಪ ಒಂದು ಮೂಲಿನಲ್ಲಿ ಏನಾದರೂ ಮುಟ್ಟಿದ್ವಿ, ಅದನ್ನು ಕೈನಲ್ಲಿ ಮುಟ್ಟಿದ್ವಿ ಅಂದರೆ ಅದು ಸ್ಮೆಲ್ ಇಡೀ ಮನೆ ಆವರಿಸ್ಕೊಂಡಿರುತ್ತೆ. ಹಾಗೆ ಆ ಸ್ಮೆಲ್ ತುಂಬ ಹೊತ್ತು ಇರುತ್ತೆ, ಅದಕ್ಕೋಸ್ಕರ. ಹಾಗೆಯೇ ಪುದೀನ ಮತ್ತು ಹಸಿರು ಮೆಣಸಿನ್ಕಾಯಿಯಿಂದ ರುಬ್ಕೊಂಡು ಬಂದಿದ್ದೆ. ನೋಡ್ತಾ ಇರ್ಬೋದು ನಾನು ಯಾವ ರೀತಿ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ ಅಂತ. ಸೊ ಅದನ್ನು ಕೂಡ ಗೋಧಿ ಹಿಟ್ಟಿನಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಪುದೀನ ಅವಶ್ಯಕತೆ ಇಲ್ಲ, ಯಾಕಂದರೆ ಅದು ಸ್ಮೆಲ್ ಇರೋದ್ರಿಂದ. ಪುದೀನ ಸೊಪ್ಪು ಮತ್ತು ಏನಿದೆ ಕರ್ಪೂರ ಇವೆರಡೂ ಕೂಡ ತುಂಬ ಹೊತ್ತು ಸ್ಮೆಲ್ಲು ಇರೋದ್ರಿಂದ ನಾವು ಪುದೀನಾನು ಯೂಸ್ ಮಾಡ್ತಾ ಇದ್ದೀನಿ. ಯೂಸ್ ಮಾಡಿದರೆ ಒಳ್ಳೆಯದು ಅನ್ನೋದಕ್ಕೋಸ್ಕರ. ಸೊ ಇವೆರಡೂ ಕೂಡ ಈಗ ಹಸಿರು ಮೆಣಸಿನ್ಕಾಯಿ ಏನಿದೆ, ಪುದೀನ ಸೊಪ್ಪು ಎಲ್ಲ ರುಬ್ಕೊಂಡು ಬಂದಿದ್ವಲ್ಲ, ಸೊ ಈಗ ಅದನ್ನು ಒಂದು ಆ ಗೋಧಿ ಹಿಟ್ಟಿನಲ್ಲಿ ಹಾಕಿ ಮಿಕ್ಸ್ ಕೊಡಬೇಕು. ನೀವು ಇಲ್ಲ ನಾನು ಈ ಥರ ತೆಳು ಮಾಡಲಿಕ್ಕೆ ಇಷ್ಟ ಇಲ್ಲ, ಉಂಡೆ ಟೈಪ್ ಮಾಡ್ತೀನಿ ಅಂದರೆ ಸ್ವಲ್ಪ ಗಟ್ಟಿ ಮಾಡಿಕೊಂಡು ಉಂಡೆ ಉಂಡೆ ಮಾಡಿ ಇಟ್ಕೊಂಡ್ರೂ ಆಗುತ್ತೆ. ಯಾಕಂದರೆ ಉಂಡೆ ಮಾಡಿ ಇಟ್ಕೊಂಡು ಒಂದು ಪೇಪರ್ನಲ್ಲಿ ಅಥವಾ ಒಂದು ಬೌಲ್ನಲ್ಲಿ ಎಲ್ಲಿ ಜಾಸ್ತಿ ಇಲಿಗಳು ಓಡಾಡ್ತವೆ ಅಂದರೆ ಈಗ ಸಾಮಾನ್ಯವಾಗಿ ಕಪಾಟ್ ಸಂದಿಯಲ್ಲಿ, ಬೀರು ಸಂದಿಯಲ್ಲಿ, ಹಾಗೆ ಮಂಚ, ದಿವಾನ್ ಕಾಟ್, ಅಡುಗೆ ಕಿಚನ್ಗಳಲ್ಲಂತೂ ತುಂಬಾ ಇರುತ್ತೆ. ಗ್ಯಾಸ್ ಸ್ಟವ್ ಹಿಂದೆಯೇ ಇರುತ್ತೆ, ಸಿಲಿಂಡರ್ ಹಿಂದೆ ಇರುತ್ತೆ, ಪಾತ್ರೆ ಮೇಲೆ ಇರುತ್ತೆ, ಪಾತ್ರೆ ತಳ ಎಲ್ಲ ಸೇರ್ಕೊಂಡಿರುತ್ತೆ. ಈ ಫ್ರಿಜ್ನಲ್ಲಿ ತಳದ ವೈರ್ ಏನಿರುತ್ತೆ, ವೈರೆಲ್ಲ ಕಟ್ ಮಾಡೋದು, ಇದೆಲ್ಲ ಪ್ರಾಬ್ಲಮ್ಸ್ ಏನಿದೆ ಎಲ್ಲಿ ಜಾಸ್ತಿಗಳು ಇಲಿಗಳು ಓಡಾಡಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ಸೊ ಅಂಥ ಜಾಗಗಳಲ್ಲಿ ಈ ಥರ ಒಂದು ನಾನು ತೋರಿಸ್ತಾ ಇದ್ದೀನಲ್ವ, ಸೊ ಈ ಥರ ಮಾಡಿ ಅಂದರೆ ನಾವು ಕಟ್ ಮಾಡಿ ಇಟ್ಕೊಂಡಿರೋಂಥ ಬಟ್ಟೆಗಳನ್ನು ನಾವು ಈ ಥರ ಆ ಏನು ಗೋಧಿ ಹಿಟ್ಟಿದ್ದೆಲ್ಲ ಕಲಸಿಟ್ಕೊಂಡಿದ್ದೀವಿ, ಸೊ ಅದರಲ್ಲಿ ಹಚ್ಚಬೇಕು. ಸೊ ಅದು ಹಚ್ಚಿ ಫುಲ್ಲು ಅದು ರಸ ಎಲ್ಲ ಎಳ್ಕೊಳ್ಳೋ ತನಕ ಅದನ್ನು ನಾವು ಡಿಪ್ ಮಾಡಬೇಕು. ಸೊ ಮಾಡಿ ಅದನ್ನು ಒಂದು ಬೌಲ್ನಲ್ಲಿ ಎತ್ತಿಟ್ಕೊಬೇಕು. ಸೊ ಇದೇ ರೀತಿ ನಾನು ಕಟ್ ಮಾಡಿ ಇಟ್ಕೊಂಡಿರೋಂಥ 7 ಪೀಸಸ್ಗಳನ್ನು ಕೂಡ ಗೋಧಿ ಹಿಟ್ಟಿನಲ್ಲಿ ಹಚ್ಚುತ್ತಾ ಇದ್ದೀನಿ, ತೆಗೆದಿಟ್ಕೊತಾ ಇದ್ದೀನಿ. ಸೊ ಈ ರೀತಿ ಎಲ್ಲ ಬಟ್ಟೆ ಪೀಸ್ಗಳೇನಿದೆ, ಸೊ ಅದನ್ನೆಲ್ಲ ಹೆಚ್ಚಿಟ್ಕೊಳ್ಳೋಣ. ಸೊ ನೀವಿಲ್ಲ ಈ ಥರ ಎಲ್ಲ ಹೆಚ್ಚಿಟ್ಕೊಂಡ್ರೆ ಚೆನ್ನಾಗಿರಲ್ಲ ಅಂತ ಅನ್ನೋದಾದರೆ, ನಾನು ಮೊದಲೇ ಹೇಳಿದಾಗೆ ಸ್ವಲ್ಪ ಗಟ್ಟಿ ಮಾಡಿಕೊಂಡು ಅದನ್ನು ಉಂಡೆ ಟೈಪ್ ಮಾಡಿಕೊಂಡು ಒಂದೊಂದು ಸ್ವಲ್ಪ, ಅಂದರೆ ಜಾಮೂನ್ ಯಾವ ರೀತಿ ಮಾಡ್ತೀವಿ ಚಿಕ್ಕ ಚಿಕ್ಕದಾಗಿ ಉಂಡೆ, ಆ ಟೈಪ್ನಲ್ಲಿ ಒಂದು ಉಂಡೆಗಳಂಗೆ ಮಾಡಿಟ್ಕೊಂಡು ಪೇಪರ್ನಲ್ಲಿ ಅಥವಾ ಬೌಲ್ಗಳಲ್ಲಿ ಎಲ್ಲೆಲ್ಲಿ ಜಾಸ್ತಿ ಇಲಿಗಳು ಓಡಾಡ್ತವೋ ಸೊ ಆ ಜಾಗದಲ್ಲಿ ಇಟ್ಟರೆ ಅದ್ರ ಸ್ಮೆಲ್ ಏನಿದೆ, ಈಗಲೂ ಕೂಡ ನಾನು ಇದನ್ನು ಮಾಡ್ತಾ ಇದ್ದೀನಿ. ಅದ್ರ ಕರ್ಪೂರ ಮತ್ತು ಪುದೀನ ಜೊತೆಯಲ್ಲಿ ಹಸಿರು ಮೆಣಸಿನ್ಕಾಯಿ, ಘಾಟಿರೋಂಥ ಹಸಿರು ಮೆಣಸಿನ್ಕಾಯಿ, ನಮ್ಮ ಕಡೆ ಎಲ್ಲ ಚುರುಕು ಹಸಿರು ಮೆಣಸಿನ್ಕಾಯಿ ಅಂತ ಹೇಳ್ತೀವಿ, ಅಂದರೆ ತುಂಬಾ ಖಾರ ಇರೋವಂಥದ್ದು. ಅದ್ರ ಘಾಟ್ ಏನಿದೆ ಮೂಗಿಗೆ ಅಷ್ಟು ಇದಾಗಿ ಹೊಡಿತಾ ಇದೆ. ಆ ಸ್ಮೆಲ್ ಏನಿದೆ ಅಂದರೆ ಇಲಿಗಳಿಗೆ ಕರ್ಪೂರ, ಪುದೀನ ಈ ಥರ ಘಾಟ್ ಬರೋಂಥ ಐಟಮ್ಗಳು ಹಾಗೆ ಬರಲ್ಲ. ಸೊ ಹಾಗಾಗಿ ನಾವು ಈ ಪುದೀನ, ಹಸಿರು ಮೆಣಸಿನ್ಕಾಯಿ, ಕರ್ಪೂರ ಇದೆಲ್ಲ ಹಾಕಿರೋದ್ರಿಂದ ಅದ್ರ ಸ್ಮೆಲ್ಲು ತುಂಬಾ ಜೋರಾಗಿ ಮನೆ ತುಂಬ ಹರಡ್ಕೊಂಡಿದೆ. ಸೊ ಎಲ್ಲೆಲ್ಲಿ ಓಡಾಡ್ತವೋ ಸೊ ಆ ಕಡೆ ಎಲ್ಲ ಇದನ್ನೆಲ್ಲ ಪೀಸಸ್ಗಳನ್ನ ಇಡಬೇಕು. ಸೊ ನೋಡ್ತಾ ಇರ್ಬೋದು, ನಾನು ಒಂದೊಂದು ಬೌಲ್ನಲ್ಲಿ ಒಂದೊಂದು ನಾಲ್ಕು ಇಡ್ತಾ ಇದ್ದೀನಿ. ನಿಮ್ಮ ಬೌಲ್ನಲ್ಲಿ ಇಷ್ಟ ಇಲ್ಲ ಅಂದರೆ ಆವಾಗಲೇ ಹೇಳಿದಾಗೆ ಉಂಡೆ ಥರ ಮಾಡಿಕೊಂಡು ಕೂಡ ಇಡ್ಬೋದು. ಈಗ ನಾವೇನಂದರೆ ಅಲ್ಲಿ ಡೇಂಜರ್ ಅಂತ ಒಂದು ಡೇಂಜರ್ ಝೋನ್ನ ನೋಡಿದರೆ ನಾವು ಆ ಕಡೆ ಹೋಗೋಕ್ಕೆ ಇಷ್ಟಪಡಲ್ಲ ಅಲ್ವಾ? ಸೊ ನಾವು ಮಾತ್ರ ಅಲ್ಲ, ಯಾರಾದ್ರು ಹೋಗೋರಿದ್ರು ಇದ್ದರೂ ಕೂಡ ನಾವು ಅವ್ರಿಗೆ ತಿಳಿಸಿ ಹೇಳ್ತೀವಲ್ವ, ಹೋಗ್ಬೇಡಿ ಆ ಜಾಗ ಡೇಂಜರ್ ಇದೆ ಅಂತ. ಸೊ ಅದೇ ರೀತಿ ಇಲ್ಲಿ ಇದೇ ಇಲಿಗಳು ಒಂದು ಸಲ ಈ ಥರ ಸ್ಮೆಲ್ ಘಾಟ್ ಕುಡಿದ್ರೆ ಮತ್ತಿನ್ನೂ ಮತ್ತೊಮ್ಮೆ ಬರಲಿಕ್ಕೆ ಯೋಚನೆ ಮಾಡ್ತವೆ. ಹಾಗೆ ನಾವು ಪದೇ ಪದೇ ವಾರಕ್ಕೊಮ್ಮೆ, 15 ದಿನಕ್ಕೊಮ್ಮೆ ಈ ಥರ ಮಾಡಿ ಮಾಡಿ ಇಡ್ತಾ ಇದ್ದರೆ ಅವು ಪದೇ ಪದೇ ಬಂದು ಚೆಕ್ ಮಾಡಿ ಈ ಥರ ಇಲ್ಲ ಇವರು ಕಂಟಿನ್ಯೂಸ್ ಆಗಿ ಇಡ್ತಾ ಇದ್ದಾರೆ ಅಂತ ಭಯಗೊಂಡು ಬರೋದನ್ನೇ ಬಿಡ್ತವೆ. ಸೊ ನಮಗೆ ಇಲ್ಲಿ ಒಡೆಯ ಇಲಿಗಳನ್ನ ಸಾಯಿಸೋದಕ್ಕೆ ಶ್ರಮ ಪಡಬೇಕಾಗಿಲ್ಲ, ಅಥವಾ ಯಾವುದೇ ಒಂದು ತರಕಾರಿಗಳಲ್ಲಿ ಹಾಕಿ ಅದನ್ನು ಫುಡ್ ಪಾಯ್ಸನ್ ಮಾಡ್ಕೊಳ್ಳಿಕ್ಕೂ ಭಯ ಇಲ್ಲ. ಸೊ ಯಾಕಂದರೆ ಈ ಥರ ಮಾಡಿ ನೋಡಿ, ಒಂದು ಸಲ ಟ್ರೈ ಮಾಡಿ ನೋಡಿ, ಯಾವುದೇ ರೀತಿ ಫುಡ್ ಪಾಯ್ಸನ್ ಇಲ್ಲದೆ, ತರಕಾರಿಗಳನ್ನ ವೇಸ್ಟ್ ಮಾಡದೆ, ಮಕ್ಕಳಿರೋ ಮನೆಯಲ್ಲಂತೂ ತುಂಬಾ ಕೇರ್ಫುಲ್ಲಾಗಿರಬೇಕು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಒಂದು ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತೀನಿ. Thank you.